ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇಂದು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಪಾಟ್ನಾದಲ್ಲಿನ ತಮ್ಮ ನಿವಾಸದಲ್ಲಿ ಜೆಡಿಯು ಶಾಸಕಾಂಗ ಪಕ್ಷದ ಸಭೆ ನಡೆಸಿದ ನಿತೀಶ್ ಕುಮಾರ್ ಸಭೆಯ ಬಳಿಕ ನೇರವಾಗಿ ರಾಜಭವನಕ್ಕೆ ತೆರಳಿ ರಾಜ್ಯಪಾಲ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಅವರಿಗೆ ರಾಜೀನಾಮೆ ಸಲ್ಲಿಸಿದರು. ಇದರಿಂದಾಗಿ ಎರಡೂವರೆ ವರ್ಷದ ಜೆಡಿಯು ಆರ್ಜೆಡಿ ಕಾಂಗ್ರೆಸ್ ಮಹಾ ಘಟಬಂಧನ್ ಸರ್ಕಾರವು ಪತನಗೊಂಡಂತಾಗಿದೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ನಿತೀಶ್ ಕುಮಾರ್, ಹಿಂದಿನ ಆರ್ಜೆಡಿ ಕಾಂಗ್ರೆಸ್ ಘಟಬಂಧನದ ಸರ್ಕಾರದಲ್ಲಿ ಎಲ್ಲವೂ ಸರಿ ಇರಲಿಲ್ಲ, ಹಾಗಾಗಿ ತಾವು ಈ ನಿರ್ಧಾರ ಕೈಗೊಳ್ಳಬೇಕಾಯಿತು ಎಂದರು. ಇದೇ ವೇಳೆ ನಿತೀಶ್ ಕುಮಾರ್ ಅವರು ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದಲ್ಲಿ ಭಾಗಿಯಾಗಲು ಉದ್ದೇಶಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಾಟ್ನಾದ ಬಿಜೆಪಿ ಕಚೇರಿಯಲ್ಲಿ ಮಹತ್ವದ ಶಾಸಕಾಂಗ ಸಭೆ ನಡೆದಿದ್ದು, ಸಾಮ್ರಾಟ್ ಚೌಧರಿ ಅವರನ್ನು ಶಾಸಕಾಂಗ ಪಕ್ಷದ ನಾಯಕನಾಗಿ ಹಾಗೂ ವಿಜಯ ಸಿನ್ಹಾ ಅವರನ್ನು ಉಪನಾಯಕನನ್ನಾಗಿ ಆಯ್ಕೆ ಮಾಡಲಾಯಿತು. ಕೇಂದ್ರ ಸಚಿವ ನಿತ್ಯಾನಂದ ರಾಯ್, ಹಿರಿಯ ನಾಯಕರಾದ ಸುಶೀಲ್ ಮೋದಿ, ರವಿಶಂಕರ್ ಪ್ರಸಾದ್ ಮೊದಲಾದವರು ಶಾಸಕಾಂಗ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯುಗೆ ಬೆಂಬಲ ವ್ಯಕ್ತಪಡಿಸಲು ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳಲಾಯಿತು. ಪ್ರಸಕ್ತ ಇನ್ನೂರ ನಲವತ್ನಾಲ್ಕು ಸಂಖ್ಯಾಬಲ ಹೊಂದಿರುವ ಬಿಹಾರ ವಿಧಾನಸಭೆಯಲ್ಲಿ ರಾಷ್ಟ್ರೀಯ ಜನತಾದಳ ಎಪ್ಪತ್ತೊಂಬತ್ತು, ಬಿಜೆಪಿ ಎಪ್ಪತ್ತೆಂಟು, ಸಂಯುಕ್ತ ಜನತಾದಳ ನಲವತ್ತೈದು, ಕಾಂಗ್ರೆಸ್ ಹತ್ತೊಂಬತ್ತು, ಸಿಪಿಐ ಎಂಎಲ್ ಎಲ್ ಹನ್ನೆರಡು, ಎಚ್ಎಎಂಎಸ್ ನಾಲ್ಕು, ಸಿಪಿಐ ಎರಡು, ಸಿಪಿಐಎಂ ಎರಡು, ಎಐಎಎಂಐ ಒನ್ ಹಾಗೂ ಪಕ್ಷೇತರ ಒಂದು ಸ್ಥಾನವನ್ನು ಹೊಂದಿದೆ. ಇದೀಗ ಮಹಾಘಟಬಂಧನ್ ಸರ್ಕಾರ ಪತನಗೊಂಡಿರುವುದರಿಂದ ಬಿಜೆಪಿಯ ಎಪ್ಪತ್ತೆಂಟು, ಜೆಡಿಯುನ ನಲವತ್ತೈದು ಶಾಸಕರೊಂದಿಗೆ ಪಕ್ಷೇತರರು ಹಾಗೂ ಜತಿನ್ ಮಾಂಜಿ ಅವರ ಎಚ್ಎಎಂಎಸ್ ಪಕ್ಷದ ನಾಲ್ಕು ಶಾಸಕರ ಬೆಂಬಲ ಪಡೆದು ಸರ್ಕಾರ ರಚನೆ ಮಾಡಲು ತಂತ್ರಗಾರಿಕೆಗಳನ್ನು ರೂಪಿಸಲಾಗುತ್ತಿದೆ.
लालू यादव की बेटी के ट्वीट ने इस खाई को और गहरा कर दिया।